ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರಿದ ಭಾಗ. ಕುಲೋತ್ತುಂಗ ಚೋಳನ ಉಪಟಳವನ್ನು ತಡೆಯುವ ಸಲುವಾಗಿ ಚಾಲುಕ್ಯ ವಿಕ್ರಮನು ನಡೆಸಿದ ಕಾಳಗದಲ್ಲಿ ಹೊಯ್ಸಳ ವಿನಯಾದಿತ್ಯನೂ ಅವನ ಮಗ ಎರೆಯಂಗನೂ ತೋರಿಸಿದ ಧೈರ್ಯಸಾಹಸಗಳು ಚಾಲುಕ್ಯ ಸಾಮ್ರಾಜ್ಯದ ಸಾಮಂತರಲ್ಲಿ ಹಲವರಿಗೆ ಈರ್ಷೆಯನ್ನುಂಟು ಮಾಡಿದ್ದವು. ಅವರಲ್ಲಿ ದೋರಸಮುದ್ರದ ಜಗದೇವನು ಮುಖ್ಯನಾಗಿದ್ದ. ಅಂದಿನ ಯುದ್ಧದಲ್ಲಿ ತಾವು ಕಂಡುದು ಹೊಯ್ಸಳ ರಾಜ್ಯದ ಉತ್ಕರ್ಷೆಗೆ ನಾಂದಿಯೆಂದೂ ಕ್ಷೀಣಿಸುತ್ತಿದ್ದ ಕಲ್ಯಾಣಿಯ ಚಾಲುಕ್ಯರ ಅಧಿಕಾರವು ಕ್ರಮೇಣ ಲುಪ್ತವಾಗುತ್ತಾ ಬಂದು ಹೊಯ್ಸಳರು ಅದರ ಉಪಯೋಗ ಪಡೆದುಕೊಳ್ಳುವ ಸಂಭವವಿದೆಯೆಂದೂ ಅವನು ಲೆಕ್ಕ ಹಾಕಿದ್ದ. ಜಗದೇವನು ಊಹಿಸಿದ್ದಂತೆ ಹೊಯ್ಸಳರ ಪ್ರಭಾವ ಬೆಳೆಯುತ್ತಾ ಬಂದಿತ್ತು. ಅದೇ ಪ್ರಮಾಣದಲ್ಲಿ ಚಾಲುಕ್ಯರ ಪ್ರಭಾವವೂ ಕಡಿಮೆಯಾಗತೊಡಗಿತ್ತು. ವಿಕ್ರಮಾದಿತ್ಯನ ಅನಂತರ ರಾಜ್ಯಸೂತ್ರಗಳನ್ನು ವಹಿಸಿಕೊಂಡ ದೊರೆಯು ಹೀನಬಲನಾಗಿದ್ದ. ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಸಾಮಂತರನೇಕರು ಸ್ವತಂತ್ರರಾಗುವುದಕ್ಕೂ ತಮ್ಮ ತಮ್ಮ ರಾಜ್ಯಗಳನ್ನು ವಿಸ್ತರಿಸಿಕೊಳ್ಳುವುದಕ್ಕೂ ಹವಣಿಸುತ್ತಿದ್ದರು. ದೋರಸಮುದ್ರದ ಜಗದೇವನ ಗಮನ ಇತ್ತ ಹರಿದಿತ್ತು. ಚಕ್ರವರ್ತಿಯ ಬೆಂಬಲವಿಲ್ಲದ ಹೊಯ್ಸಳರ ಸೀಮೆಯನ್ನು ತಾನು ನುಂಗಿಬಿಟ್ಟರೆ ಮುಂದೆ ಅವರಿಂದ ಒದಗಬಹುದಾದ ಅಪಾಯ ತಪ್ಪುವುದಲ್ಲದೆ ತಾನೂ ಸಾಮಂತ ಶೃಂಖಲೆಯಿಂದ ವಿಮೋಚಿತನಾಗಬಹುದು. ಹೀಗೆ ಯೋಚಿಸಿ ಅವನು ಹೊಯ್ಸಳರಿಗೆ ಸೇರಿದ್ದ ಗಡಿಯ ಗ್ರಾಮಗಳ ಮೇಲೆ ಹಲ್ಲೆ ನಡೆಸಲು ಆರಂಭಿಸಿದ್ದ. ಒಂದೊಂದನ್ನಾಗಿ ಅವನು ಕಬಳಿಸಿ ಅನಂತರ ರಾಜಧಾನಿಯನ್ನು ವಿಚಾರಿಸಿಕೊಳ್ಳಬೇಕೆಂಬುದು ಅವನ ಯೋಜನೆಯಾಗಿತ್ತು. ಗಡಿಗಳಲ್ಲಿ ಅವನು ನಡೆಸಿದ ಆಕ್ರಮಣ, ಅತ್ಯಾಚಾರಗಳು ರಾಜಧಾನಿಗೆ ವರದಿಯಾದವು. ದೋರಸಮುದ್ರದಲ್ಲಿದ್ದ ಹೊಯ್ಸಳ ಗೂಢಚಾರರು ಅಲ್ಲಿನ ಯುದ್ಧ ಸಿದ್ಧತೆಗಳ ವಿವರವನ್ನು ಮಹಾಪ್ರಧಾನಿ ಗಂಗರಾಜನಿಗೆ ಅರಿಕೆ ಮಾಡಿದರು. ಶತ್ರುವು ಪ್ರಬಲನಾಗುವುದಕ್ಕೆ ಮೊದಲೇ ಅವನ ದಮನ ಮಾಡಬೇಕೆಂಬ ರಾಜನೀತಿಯನ್ನು ಚೆನ್ನಾಗಿ ತಿಳಿದಿದ್ದ ಗಂಗರಾಜನು ಪರಿಸ್ಥಿತಿಯನ್ನು ದೊರೆ ಬಲ್ಲಾಳದೇವನೊಡನೆ ಚರ್ಚಿಸಿ ಜಗದೇವನು ತಮ್ಮ ಮೇಲೆ ಯುದ್ಧಸನ್ನದ್ಧನಾಗಿ ಬರುವುದಕ್ಕೆ ಮುಂಚೆಯೇ ತಾವು ಹೋಗಿ ಅವನನ್ನು ಗೆಲ್ಲಬೇಕೆಂದು ನಿರ್ಧರಿಸಿದ. ಅದಕ್ಕೆ ಪೂರ್ವಭಾವಿ ಸಿದ್ಧತೆಯಾಗಿ ತಮ್ಮ ಗಡಿಯಲ್ಲಿನ ಗ್ರಾಮಗಳಲ್ಲಿ ದೋರಸಮುದ್ರದ ಸೈನಿಕರು ನಡೆಸಿದ ಹಾವಳಿಯಿಂದ ಆಗಿರುವ ನಷ್ಟವನ್ನು ಕಟ್ಟಿಕೊಡಬೇಕೆಂದೂ, ಅಪಹರಿಸಿದ ದನಕರುಗಳನ್ನು ಹಿಂದಿರುಗಿಸಬೇಕೆಂದೂ, ಇಲ್ಲವಾದರೆ ಯುದ್ಧವನ್ನು ಎದುರಿಸಬೇಕೆಂದೂ ಎಚ್ಚರಿಕೆ ಕೊಟ್ಟಾಯಿತು. ಕಾಲು ಕೆರೆದು ಯುದ್ಧವನ್ನು ಬಯಸುತ್ತಿದ್ದ ಜಗದೇವನಿಗೆ ಈ ಎಚ್ಚರಿಕೆ ಹಿತವಾಗಿಯೇ ಕಂಡಿತು. ಯುದ್ಧಕ್ಕೆ ತಕ್ಕಷ್ಟು ಪ್ರಚೋದನೆಯಾಯಿತು. ಈ ಹಿನ್ನೆಲೆಯಲ್ಲೇ ಬಿಟ್ಟಿದೇವನನ್ನು ಗಂಗರಾಜನು ರಾಜಧಾನಿಗೆ ಹಿಂದಕ್ಕೆ ಕರೆಸಿದುದು. ಇವರು ತೊಂಡನೂರನ್ನು ತಲುಪಿದ ಮಾರನೆಯ ದಿನ ಉಷಃಕಾಲಕ್ಕೆ ಹೊಯ್ಸಳರ ಸೇನೆ ರಾಜಧಾನಿಯಿಂದ ವಿಜಯಯಾತ್ರೆ ಹೊರಡತಕ್ಕದ್ದೆಂದೂ ದೊರೆ ಬಲ್ಲಾಳದೇವನು ಬಿಟ್ಟಿದೇವನು ಸೇನೆಯ ಜೊತೆಯಲ್ಲಿ ಪ್ರಯಾಣ ಮಾಡಬೇಕೆಂದೂ ಮಹಾಪ್ರಧಾನಿ ಗಂಗರಾಜನೇ ಸ್ವಯಂ ಸೇನಾಧಿಪತ್ಯವನ್ನು ವಹಿಸಿರಬೇಕೆಂದೂ ಇವರು ಇಲ್ಲದ ವೇಳೆಯಲ್ಲಿ ಎರೆಯಂಗನ ಮೂರನೆಯ ಮಗ ಉದಯಾದಿತ್ಯನು ರಾಜಧಾನಿಯ ರಕ್ಷಣೆಯಲ್ಲಿರಬೇಕೆಂದೂ ಇತ್ಯರ್ಥವಾಗಿತ್ತು.
ಅಂದಿನ ರಾತ್ರಿ ಬಿಟ್ಟಿದೇವನು ಮಲಗುವ ಮುನ್ನ ಬಪ್ಪರಸನೊಡನೆ ಮಾತಾಡುತ್ತಿದ್ದ. ಸೇನೆಯ ಜೊತೆಯಲ್ಲಿ ನೀನೂ ಬರುತ್ತೀಯಾ ಬಪ್ಪರಸ? ನೀವು ಹೋಗುತ್ತಿರುವುದು ಜಾತ್ರೆಗಲ್ಲ ತಾನೆ? ಜಾತ್ರೆಗೆ? ಯುದ್ಧಕ್ಕಲ್ಲವೇ? ಅಲ್ಲಿ ನನಗೇನು ಕೆಲಸ? ನಾನು ಧರ್ಮಭೀರುವೆಂದು ನಿಮಗೆ ತಿಳಿಯದೆ? ಧರ್ಮಭೀರುವಲ್ಲ, ಯುದ್ಧಭೀರು ಎನ್ನು. ಛೇ ಛೇ, ಅಹಿಂಸಾ ಪರಮೋ ಧರ್ಮಃ ಎಂದು ಬಾಯಲ್ಲಿ ಹೇಳುವುದು, ಕೈಯಲ್ಲಿ ಕತ್ತಿ ಹಿಡಿದು ಎದುರಿಗೆ ಬಂದ ಮನುಷ್ಯರನ್ನು ಕತ್ತರಿಸುವುದು ಇದು ನನ್ನಿಂದ ಆಗದ ಕೆಲಸ. ವಿನೋದಕ್ಕೆ ನೀನು ಈ ಮಾತಾಡುತ್ತಿದ್ದರೂ ಈ ಮಾತು ಸತ್ಯವಲ್ಲವೇ ಬಪ್ಪ? ನನಗೂ ಈ ತರ್ಕ ಹಲವು ವೇಳೆ ಮನಸ್ಸಿಗೆ ಬಂದಿದೆ. ಆದರೆ ರಾಜ್ಯವಾಳುವ ದೊರೆ ಹಿಂಸೆ ಮಾಡಬಾರದೆಂದು ಕುಳಿತರೆ ಶತ್ರುಗಳು ನಮ್ಮನ್ನು ಸುಮ್ಮನೆ ಬಿಡುತ್ತಾರೆಯೇ? ಆ ವಿಷಯ ನನಗೇಕೆ ಪ್ರಭು? ನಾನು ರಾಜ್ಯವಾಳುವ ಗೊಡವೆಗೆ ಹೋಗುವುದೂ ಇಲ್ಲ, ಅಹಿಂಸಾಧರ್ಮವನ್ನು ಬಿಡುವುದೂ ಇಲ್ಲ. ಯುದ್ಧಕ್ಕೆ ಬರದಿರುವುದಕ್ಕೆ ಇದೊಂದು ಸೋಗು ಹಾಕಿದೆ. ಹೋಗಲಿ ಬಿಡು, ರಾಜಧಾನಿಯಲ್ಲೇ ಇರು. ಇಲ್ಲಿ ನಾನಿಲ್ಲದ ವೇಳೆಯಲ್ಲಿ ಏನು ಮಾಡುತ್ತೀ? ಮಾಡುವುದಕ್ಕೆ ನನಗೆ ಕೆಲಸವೇ ಇಲ್ಲವೇ? ಸ್ನಾನ ಮಾಡುತ್ತೇನೆ, ಊಟ ಮಾಡುತ್ತೇನೆ, ನಿದ್ದೆ ಮಾಡುತ್ತೇನೆ. ಇದಾವುದೂ ಇಲ್ಲದಾಗ ಜಿನಾಲಯಕ್ಕೆ ಹೋಗಿ ಅಲ್ಲಿ ನಡೆಸುವ ಸೇವೆಗಳನ್ನು ನೋಡುತ್ತಿರುತ್ತೇನೆ. ಇಷ್ಟೇನೆ? ಇನ್ನೇನಿದೆ? ನಿನ್ನಂಥ ಸ್ನೇಹಿತನನ್ನು ನಂಬಿದರೆ ನನ್ನ ಕೆಲಸವಾದಂತೆಯೇ ಸರಿ. ಓಹೋ, ಶಿವಗಂಗೆಯ ವಿಷಯವೋ? ನನಗೆ ಅದು ಮರೆತೇ ಹೋಗಿತ್ತು. ನಾನು ಎದುರಿಗೆ ಇರುವಾಗಲೇ ಒಂದೇ ಹಗಲಿನಲ್ಲೇ ಅದನ್ನು ಮರೆತವನು ದೋರ ಸಮುದ್ರಕ್ಕೆ ಹೋದ ಮೇಲೆ ನನ್ನ ಹಿತವನ್ನು ಸಾಧಿಸುವ ಪ್ರಯತ್ನವಾದರೂ ಮಾಡುತ್ತೀಯಾ? ಈ ಕೆಲಸವನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದೂ ನನ್ನನ್ನು ಪರೀಕ್ಷಿಸುವುದಕ್ಕಾಗಿ ಯುದ್ಧಕ್ಕೆ ಕರೆದಿರಾ? ನೀನು ಯುದ್ಧಕ್ಕೆಲ್ಲಿ ಬರುತ್ತೀಯೆ? ನಾನು ಅರಿಯನೆ? ಈಗ ರಾಜಧಾನಿಯಲ್ಲಿದ್ದು ರಾಜಮಾತೆಯವರ ಮನಸ್ಸನ್ನು ಹದಗೊಳಿಸುತ್ತೀಯಾ ಇಲ್ಲವೇ ಅಷ್ಟು ಹೇಳು. ನಾನು ಅಷ್ಟು ಧೈರ್ಯವಾಗಿ ಮಾತು ಕೊಡಲಾರೆ. ಏಕೆಂದರೆ ವಿಷಯ ಅಂಥದು. ಬಹಳ ಸೂಕ್ಷ್ಮ ರೀತಿಯಿಂದ ಕಾರ್ಯಸಾಧನೆ ಮಾಡಬೇಕು. ಪ್ರಯತ್ನವಂತೂ ಮಾಡುತ್ತೇನೆ. ದ್ವಾರಾವತಿಯ ಯುದ್ಧವನ್ನು ಮುಗಿಸಿ ಬಂದ ಪ್ರಭುಗಳು ಇಲ್ಲಿ ಸಂಸಾರದ ಯುದ್ಧಕ್ಕೆ ಸಿದ್ಧರಾಗಿಯೇ ಬರಬೇಕಾದೀತು. ಅದಕ್ಕೆ ತಕ್ಕ ರಂಗಸಿದ್ಧತೆ ಮಾಡುವುದು ನನ್ನ ಹೊಣೆ. ಯುದ್ಧಕ್ಕೆ ಸಿದ್ಧನಾಗಿ ಬರುವುದೇ ಬಪ್ಪ? ಶಾಂತಲೆಯ ಕೈಹಿಡಿಯುವುದಕ್ಕಾಗಿ ಇಡೀ ವಿಶ್ವದೊಡನೆ ಬೇಕಾದರೂ ಯುದ್ಧ ಮಾಡಲು ಸಿದ್ಧನಿದ್ದೇನೆ. ಇದು ನಿನ್ನ ಮನಸ್ಸಿನಲ್ಲಿರಲಿ. ಆಕೆಯ ದೆಸೆಯಿಂದ ನಿಮಗೆ ಅಚಂದ್ರಾರ್ಕವಾದ ಯಶೋಕೀರ್ತಿಗಳು ಲಭಿಸುತ್ತವೆಂದು ಆಚಾರ್ಯರು ಹೇಳಿದ ಮೇಲೆ ಮತ್ತಿನ್ನೇನು? ಮೊದಲೇ ಕುಣಿಯುವವರಿಗೆ ಗೆಜ್ಜೆ ಕಟ್ಟಿದ ಹಾಗೆ. ನೃತ್ಯವನ್ನು ಒಂದು ಬಾರಿ ನೋಡಿದ ಕೂಡಲೇ ಈ ಉಪಮಾನವನ್ನು ಕಲಿತುಬಿಟ್ಟಿದ್ದೀಯೆ. ಅವಳ ಪ್ರಭಾವ ನಿನ್ನ ಮೇಲೂ ಎಷ್ಟಾಗಿದೆ ನೋಡಿದೆಯೋ? ಮಾರನೆಯ ದಿನ ಹೊಯ್ಸಳ ಸೇನೆ ದೋರಸಮುದ್ರಾಭಿಮುಖವಾಗಿ ಪ್ರಯಾಣ ಮಾಡಿತು. ಅದೇ ಸಂಜೆ ಬಪ್ಪರಸನು ರಾಜಮಾತೆಯವರನ್ನು ಕಾಣಲು ರಾಜವಾಡೆಗೆ ಬಂದ. ತಮ್ಮನ್ನು ಕಾಣಲು ಬಂದ ಅವನನ್ನು ಆದರದಿಂದ ಬರಮಾಡಿಕೊಂಡು ರಾಜಮಾತೆಯವರು ಕುಶಲ ಪ್ರಶ್ನೆ ಕೇಳಿ ಸಮ್ಮುಖದಲ್ಲಿ ಕುಳಿತುಕೊಳ್ಳಲು ಹೇಳಿ.
ಈಚೆಗೆ ನೀನು ಬಹಳ ದಿನಗಳಿಂದ ಕಾಣಲಿಲ್ಲ ಬಪ್ಪರಸ ಎಂದರು. ಕುಮಾರ ಬಿಟ್ಟಿದೇವರ ಜೊತೆಯಲ್ಲಿ ಗಡಿಗಳ ರಕ್ಷಣಾ ವ್ಯವಸ್ಥೆಯನ್ನು ನೋಡಲು ಹೋಗಿದ್ದೆ. ಅದರಿಂದ ಕೆಲವು ಕಾಲ ರಾಜಮಾತೆಯವರ ದರ್ಶನ ಪಡೆಯಲಾಗಲಿಲ್ಲ ಎಂದು ಬಪ್ಪರಸನು ವಿನಯದಿಂದ ಉತ್ತರಕೊಟ್ಟ. ನಮ್ಮ ಚಿಕ್ಕ ಅಯ್ಯನವರೊಡನಿದ್ದರೆ ನಮ್ಮೊಡನೆ ಇದ್ದಂತೆಯೇ ನಾವು ಭಾವಿಸುತ್ತೇವೆ. ಅವರಿಗಾದರೂ ಪರಸ್ಥಳದಲ್ಲಿ ಒಬ್ಬರೇ ಇರಲು ಬೇಸರವಾಗುತ್ತಿತ್ತಲ್ಲವೇ? ನೀನು ಅವರ ಬೇಸರ ಕಳೆಸುತ್ತಿದ್ದೆಯಾ? ನನ್ನ ಜೊತೆಯಲ್ಲಿರುವ ಕಾಲದಲ್ಲಿ ಕುಮಾರರಿಗೆ ಬೇಸರದ ಸುಳಿವೇ ಇರಲಾರದು. ಪ್ರವಾಸ ಕಾಲದಲ್ಲಿ ನೀವಿಬ್ಬರೂ ಏನೇನು ಕಂಡಿರಿ? ನಾವು ಹೋದ ಪ್ರತಿಯೊಂದು ಸ್ಥಳದಲ್ಲೂ ಕೋಟೆ ಕೊತ್ತಲಗಳ ಮತ್ತು ರಾಜಕಾರ್ಯ ನಿರ್ವಹಣೆಯ ವ್ಯವಸ್ಥೆಯನ್ನು ಪರಿಶೀಲಿಸಿ ಆದ ಮೇಲೆ ವಿರಾಮ ದೊರೆತಾಗ ಅಲ್ಲಲ್ಲಿದ್ದ ದೇವಾಲಯಗಳನ್ನೂ ಬಸದಿಗಳನ್ನೂ ನೋಡುತ್ತಿದ್ದೆವು. ಅವುಗಳಲ್ಲಿ ಪೂಜಾಕಾರ್ಯಗಳು ಸರಿಯಾಗಿ ನಡೆಯುತ್ತಿದ್ದುವೇ? ದೇವತಾರಾಧನೆಯಲ್ಲಿ ಹೊಯ್ಸಳ ರಾಜ್ಯದ ಅಧಿಕಾರಿಗಳು ಸಂಪೂರ್ಣವಾಗಿ ಶ್ರದ್ಧೆ ವಹಿಸುತ್ತಿದ್ದಾರೆಂದು ನಮಗೆ ಎಲ್ಲ ಕಡೆಗಳಲ್ಲೂ ಕಂಡುಬಂತು. ರಾಜಕಾರ್ಯ ನಿರ್ವಹಣೆಯಷ್ಟೇ ಪ್ರಾಮುಖ್ಯತೆಯನ್ನು ದೇವತಾಕಾರ್ಯಕ್ಕೂ ಕೊಡಬೇಕಾದುದು ಅಗತ್ಯವಲ್ಲವೇ ಬಪ್ಪರಸ? ಅದೇ ಹೊಯ್ಸಳ ರಾಜ್ಯದ ಉನ್ನತಿಗೆ ಸಾಧನ, ಮಹಾಸ್ವಾಮಿ. ಮತ್ತೇನು ವಿಷಯವನ್ನಾದರೂ ಕಂಡಿರಾ? ಕುಮಾರನನ್ನೇ ಕೇಳಿ ತಿಳಿಯಬೇಕೆಂದಿದ್ದೆವು. ಆದರೆ ಅವರು ದಂಡಯಾತ್ರೆ ಹೊರಡುವ ಸಿದ್ಧತೆಯಲ್ಲಿರುವಾಗ ಅವರನ್ನು ನಿಲ್ಲಿಸಿಕೊಳ್ಳಬಾರದೆಂದು ಸುಮ್ಮನಾದೆವು. ಶಿವಗಂಗೆಯಲ್ಲಿ ಒಬ್ಬ ಅಸಾಧಾರಣ ಕಲಾವಿದೆಯ ನೃತ್ಯವನ್ನು ನೋಡಿದೆವು. ನೃತ್ಯವನ್ನೇ? ಕುಮಾರರ ಬಿಡಾರದಲ್ಲಿ? ರಾಜಮಾತೆಯವರ ಕಳವಳಕ್ಕೆ ಕಾರಣವಿಲ್ಲ. ಕುಮಾರರು ರಾಜತ್ವದ ಗಾಂಭೀರ್ಯದ ಎಲ್ಲೆಯನ್ನು ಪಾಲಿಸಿದ್ದಾರೆ. ಆದರೆ ನೃತ್ಯವನ್ನು ನೋಡಿದುದೆಲ್ಲಿ? ನರ್ತಕಿಯ ಮನೆಯಲ್ಲೇ? ಹೊನ್ನಾದೇವಿಯ ಆಲಯದಲ್ಲಿ. ಮೊನ್ನೆ ಶುಕ್ರವಾರ ಆಕೆಯ ನರ್ತನ ಸೇವೆಯಿತ್ತು. ಕುಮಾರರು ರಾಜಪ್ರತಿನಿಧಿಗಳಾಗಿ ದೇವಸ್ಥಾನಕ್ಕೆ ಆಹ್ವಾನಿತರಾಗಿದ್ದರು. ಮನಸ್ಸಿನ ದುಗುಡವೊಂದು ಪರಿಹಾರವಾದಂತೆ ರಾಜಮಾತೆ ದೀರ್ಘವಾಗಿ ಉಸಿರನ್ನು ಬಿಟ್ಟರು. ಗಾಳಿ ತಮಗೆ ಅನುಕೂಲವಾಗಿ ಬೀಸುತ್ತಿಲ್ಲವೆಂದು ಬಪ್ಪರಸನಿಗೆ ತೋರಿತು. ಆದರೂ ತಾನು ಬಂದ ಕೆಲಸವನ್ನು ಹೇಗಾದರೂ ಸಾಧಿಸಬೇಕು ಎಂಬ ದೃಢಮನಸ್ಸಿನಿಂದ ಮಾತನ್ನು ಮುಂದುವರಿಸಿದ. ಆಕೆಯದು ಅದ್ಭುತ ಕಲಾಪ್ರತಿಭೆ ಮಹಾಸ್ವಾಮಿ. ಅಂಥ ಕಲಾವಿದೆಯನ್ನು ನಾನು ಎಲ್ಲೂ ಕಂಡಿಲ್ಲ. ಯಾರು ಆಕೆ? ಶಾಂತಲಾದೇವಿ ಎಂದು ಹೆಸರು. ಬಲದೇವ ದಂಡನಾಯಕರಿಗೆ ಮೊಮ್ಮಗಳಾಗಬೇಕಂತೆ. ಶಿವಗಂಗೆಯ ಹೆಗ್ಗಡೆ ಶಿಂಗಿಮಯ್ಯನವರ ತಂಗಿಯ ಮಗಳು. ಶಿಂಗಿಮಯ್ಯನೇ? ಎಂದು ಹೆಸರನ್ನು ಉಚ್ಚರಿಸಿ ಎರಡು ಕ್ಷಣಕಾಲ ಯೋಚಿಸಿ ರಾಜಮಾತೆಯು ಮಾತನ್ನು ಮುಂದುವರಿಸಿದಳು. ಈಗ ನೆನಪಾಯಿತು. ಅವನಿಗೆ ಹೆಗ್ಗಡೆಯ ಅಧಿಕಾರವನ್ನು ಕೊಟ್ಟವರು ನಾವೇ. ಅವನ ತಾಯಿಯ ಹೆಸರು ಬಾಚಿ ಅಲ್ಲವೇ? ಹೌದು ಮಹಾಸ್ವಾಮಿ, ತಮ್ಮ ನೆನಪು ಸರಿ. ಅವಳೂ ಉತ್ತಮ ನರ್ತಕಿ. ಈಗ ವಯಸ್ಸಾಗಿದೆ. ಅವರ ಮನೆತನವೇ ನರ್ತಕಿಯರ ಮನೆತನ.
ಶಾಂತಲಾದೇವಿ ನೃತ್ಯಕಲಾ ಪ್ರವೀಣೆ ಮಾತ್ರವಲ್ಲದೆ ಅತ್ಯಂತ ಗುಣವತಿ, ರೂಪವತಿ. ಓಹೋ, ನೀವಿಬ್ಬರೂ ಅವಳ ಗುಣರೂಪಗಳನ್ನು ಬೇರೆ ಪರೀಕ್ಷೆ ಮಾಡಿದಿರೋ? ರೂಪ ತಾನಾಗಿಯೇ ಕಾಣುತ್ತದೆ. ಆಕೆಯ ಗುಣವನ್ನು ಶಿವಗಂಗೆಯ ಆಬಾಲವೃದ್ಧರೂ ಏಕಕಂಠದಿಂದ ಹೊಗಳುತ್ತಿದ್ದಾರೆ. ಹಾಗಿದ್ದರೆ ನಾವೂ ಒಂದು ಸಲ ಇಲ್ಲಿಗೆ ಕರೆಸಿ ನೋಡೋಣ, ಯುಕ್ತವಾಗಿ ಬಹುಮಾನಿಸೋಣ. ಇಷ್ಟಕ್ಕೇ ತಾನೇ ನೀನು ಅವಳ ಪ್ರಶಂಸೆ ಮಾಡುತ್ತಿರುವುದು? ಬಪ್ಪರಸನು ಅದಕ್ಕೆ ಏನೂ ಉತ್ತರ ಕೊಡದೆ ನಗೆಮೊಗ ತೋರಿದ. ಮಾತಿಗೆ ಪ್ರಸ್ತಾವನೆ ಹಾಕಿದ್ದಾಗಿತ್ತು. ಈಗಲೇ ಅದನ್ನು ಮುಂದುವರಿಸಿ ಬಿಟ್ಟಿದೇವನ ಸಂಕಲ್ಪವನ್ನು ಬಹಿರಂಗಪಡಿಸುವುದು ಅಪಾಯಕರವೆಂದು ತೋರಿತು. ಅದರಿಂದ ಇಷ್ಟಕ್ಕೇ ಅದನ್ನು ನಿಲ್ಲಿಸಿದ. ಅಪ್ಪಣೆಯಾದರೆ ನಾನಿನ್ನು ಬರುತ್ತೇನೆ ಮಹಾಸ್ವಾಮಿ ಎಂದು ಬಪ್ಪರಸನು ಮೇಲಕ್ಕೆದ್ದ. ಆಗಾಗ್ಗೆ ಬಂದು ನಮ್ಮನ್ನು ಕಾಣುತ್ತಿರು ಬಪ್ಪರಸ. ನೀನು ಬಂದರೆ ನಮ್ಮ ಚಿಕ್ಕ ಅಯ್ಯನವರು ಬಂದಷ್ಟೇ ನಮಗೆ ಸಮಾಧಾನವಾಗುತ್ತದೆ ಎಂದು ರಾಜಮಾತೆ ಹೇಳಿದರು. ಮಹಾಸ್ವಾಮಿಯವರಿಗೆ ನನ್ನ ವಿಷಯದಲ್ಲಿ ಅಷ್ಟು ಅಭಿಮಾನವಿರುವುದು ನನ್ನ ಸೌಭಾಗ್ಯ ಎನ್ನುತ್ತಾ ಅವನು ಆಕೆಗೆ ನಮಸ್ಕರಿಸಿ ಅಲ್ಲಿಂದ ಹೊರಹೊರಟ. ಬಿಟ್ಟಿದೇವನು ಹಠಾತ್ತಾಗಿ ಶಿವಗಂಗೆಯನ್ನು ಬಿಟ್ಟು ಹೊರಟುದು ಶಾಂತಲೆಗೆ ಕಳವಳವನ್ನುಂಟು ಮಾಡಿತ್ತು. ಅಂದು ಅರುಣೋದಯದ ವೇಳೆಗೆ ಶಿಂಗಿಮಯ್ಯನು ಎದ್ದು ಅರಸರ ಬಿಡಾರಕ್ಕೆ ಹೊರಡುವ ಸಿದ್ಧತೆಯಲ್ಲಿದ್ದುದನ್ನು ಕಂಡ ಶ್ರಿಯಾದೇವಿಯು ಅವಸರದ ಕಾರಣವನ್ನು ಗಂಡನಿಂದ ತಿಳಿದು ಅದನ್ನು ಶಾಂತಲೆಗೆ ತಿಳಿಸಬೇಕೆಂದು ಉಪ್ಪರಿಗೆಯ ಮೇಲಕ್ಕೆ ಬಂದಳು. ಶಾಂತಲೆಯು ನಿದ್ರಿಸುತ್ತಿದ್ದುದರಿಂದ ಆ ಸುದ್ದಿಯನ್ನು ಸೋವಲೆಯ ಮುಂದೆ ಹೇಳಿದಳು. ಶಾಂತಲೆಯು ಮಲಗಿ ಆಗ ಇನ್ನೂ ಸ್ವಲ್ಪ ಕಾಲ ಮಾತ್ರ ಆಗಿತ್ತು. ಹಿಂದಿನ ಸಂಜೆ ಮಾಡಿದ ನೃತ್ಯದಿಂದ ಮೈ ಸೋತಿತ್ತು. ಅದರಿಂದ ಸೋವಲೆ ಚಾಗಲೆಯರು ಅವಳನ್ನು ಎಚ್ಚರಗೊಳಿಸದೆ ಅಂಗಳಕ್ಕೆ ಬಂದು ಆಗತಾನೇ ಮಲ್ಲಿಗೆಯ ಬಳ್ಳಿಯಲ್ಲಿ ಅರಳುತ್ತಿದ್ದ ಹೂಗಳನ್ನು ಬಿಡಿಸಿ ತಂದು ತಮ್ಮ ಒಡತಿಯ ಪರವಾಗಿ ಬಿಟ್ಟಿದೇವನಿಗೆ ಅವನ್ನು ಅರ್ಪಿಸಿದ್ದರು. ಅವನು ಶಿವಗಂಗೆಯನ್ನು ಬಿಡುವಾಗ ಒಮ್ಮೆ ಅವನನ್ನು ನೋಡುವ ಅವಕಾಶ ತಪ್ಪಿತಲ್ಲ ಎಂದು ಶಾಂತಲೆಯು ತನ್ನ ಸಖಿಯರ ಮೇಲೆ ಅಸಮಾಧಾನಗೊಂಡಳು ಮತ್ತು ಹೋಗುವವನು ತನಗೆ ಒಂದು ಮಾತಾದರೂ ಹೇಳಿ ಕಳಿಸದೆ ಹೋಗಿದ್ದಾನೆ. ಇದು ತನ್ನನ್ನು ಒಲಿದಿರುವ ಪರಿಯೇ? ಅತ್ತೆಯವರು ಬಂದು ಸುದ್ದಿ ತಿಳಿಸಿದಾಗ ನೀನು ಗಾಢನಿದ್ದೆಯಲ್ಲಿದ್ದೆ ಅಕ್ಕಾ, ಅದರಿಂದ ನಿನ್ನನ್ನು ಎಚ್ಚರಗೊಳಿಸಲಿಲ್ಲ ಎಂದು ಚಾಗಲೆಯು ತಪ್ಪಿತಸ್ಥಳಂತೆ ಕಾರಣ ಹೇಳಿದಳು. ಅಲ್ಲದೆ ಅದು ಸುಂದರ ಸ್ವಪ್ನ ಬೀಳುತ್ತಿರಬಹುದಾದ ವೇಳೆ. ಅತ್ತ ಸ್ವಪ್ನಕ್ಕೆ ಭಂಗವಾಗಿ ನಿದ್ದೆಯೂ ಕೆಟ್ಟು ಇತ್ತ ರಾಜಕುಮಾರನು ಹೊರಟುಹೋಗುವ ಅಹಿತವಾದ ಸುದ್ದಿಯನ್ನು ತಿಳಿಸದಿದ್ದರೆ ಮಿಂಚಿದುದೇನೆಂದು ಸುಮ್ಮನಾದೆವು ಅಲ್ಲವೇ ಸೋವಿ? ಎಚ್ಚರಗೊಳಿಸದಿದ್ದುದು ಒಳಿತೇ ಆಯಿತು. ಹೋಗುವವರಿಗೇ ಒಂದು ಮಾತು ತಿಳಿಸಿ ಹೋಗೋಣವೆಂದು ಮನಸ್ಸಿಗೆ ಬಾರದ ಮೇಲೆ ಅವರಿಗಾಗಿ ನಿದ್ದೆ ಕೆಡುವುದೇಕೆ, ವ್ಯಥೆ ಪಡುವುದೇಕೆ ಎಂದು ಶಾಂತಲೆ ಹುಸಿಮುನಿಸನ್ನು ತೋರಿದಳು.
ಅತಿ ತ್ವರ್ಯವಾದ ರಾಜಕಾರ್ಯದ ಸಲುವಾಗಿ ಹಠಾತ್ತಾಗಿ ಹಿಂದಿರುಗಬೇಕಾಯಿತಂತೆ ಅಕ್ಕಾ. ಆದರೆ ಮಾವನವರನ್ನು ಕರೆಸಿಕೊಳ್ಳುವಷ್ಟು ವಿರಾಮವಿತ್ತಲ್ಲವೆ? ಅವರ ಮುಂದಾದರೂ ನನಗೊಂದು ಸಂದೇಶ ಕಳಿಸಿದರೆ? ಈಡೇರದ ಆಸೆಯನ್ನು ನೀವು ಸುಮ್ಮನೆ ನನ್ನಲ್ಲಿ ಹುಟ್ಟಿಸಬೇಡಿ. ಅರಸರ ಮನಸ್ಸೇ ನಂಬಿಕೆಗೆ ದೂರವಾದುದು. ಅದನ್ನು ನಂಬಿ ಗಾಳಿಗೋಪುರ ಕಟ್ಟುವುದು ಬೇಡ. ಶಾಂತಲೆಯು ಈ ಘಟನೆಯನ್ನು ಮನಸ್ಸಿಗೆ ಹಚ್ಚಿಕೊಳ್ಳದವಳಂತೆ ನಟಿಸಿದರೂ ಅವಳ ಮನಸ್ಸಿನಲ್ಲಿ ಅದು ಬತ್ತುತ್ತಲೇ ಇತ್ತು. ವಿನಾಕಾರಣ ತಾನು ಕುಮಾರನಿಗೆ ಮನಸೋತುದಾಯಿತು. ಅದು ದೊರಕದ ವಸ್ತುವೆಂದು ತಿಳಿದೂ ತಿಳಿದೂ ಅದಕ್ಕಾಗಿ ಹಾತೊರೆದದ್ದಾಯಿತು. ಗೆಳತಿಯರ ಮುಂದೆ ತನ್ನ ದೌರ್ಬಲ್ಯವನ್ನು ತೋರಿಸಿಕೊಂಡುದಾಯಿತು. ಇನ್ನು ಎಚ್ಚರಿಕೆಯಿಂದಿರಬೇಕು. ಏನೇ ಆಗಲಿ, ಯಾರೇ ಬರಲಿ, ಮದುವೆಗೆ ಮನಸೋಲಬಾರದು. ನೃತ್ಯವಾಯಿತು, ತಾನಾಯಿತು ಈ ನಿರ್ಧಾರಕ್ಕೆ ಶಾಂತಲೆಯು ಬರಲು ಪ್ರಯತ್ನಿಸಿದಳು. ಆದರೂ ಬಿಟ್ಟಿದೇವನ ರೂಪ, ಅವನ ವಿನಯಪೂರಿತವಾದ ನುಡಿ ಅಡಿಗಡಿಗೆ ಇಣುಕಿ ಹಾಕುತ್ತಲೇ ಇದ್ದವು. ಆ ದಿನವೆಲ್ಲ ಹೆಂಗಸರಿಗೆ ಬೇರೆ ಮಾತೇ ಇರಲಿಲ್ಲ. ಎಲ್ಲರ ಪೈಕಿ ಬಾಚಿಕಬ್ಬೆಯು ಮಾತ್ರ ಬಿಟ್ಟಿದೇವನ ಪರವಾಗಿ ಮಾತಾಡುತ್ತಿದ್ದಳು. ಅವನು ಎಂದಿದ್ದರೂ ಶಾಂತಲೆಯ ಕೈಹಿಡಿಯುವನೆಂಬ ದೃಢವಾದ ನಂಬಿಕೆ ಅವಳಿಗಿತ್ತು. ಹೊಯ್ಸಳ ಸೇನೆ ದ್ವಾರಾವತಿಗೆ ಮುತ್ತಿಗೆ ಹಾಕಿ ಒಂದು ತಿಂಗಳಾಗಿತ್ತು. ಆದರೂ ಶತ್ರುವು ಕೋಟೆಯಿಂದ ಹೊರಕ್ಕೆ ಬಂದು ಕಾಳಗ ಮಾಡುವ ಸೂಚನೆಗಳು ಕಾಣುತ್ತಿರಲಿಲ್ಲ. ಒಮ್ಮೆ ಶತ್ರುವು ಹೊರಕ್ಕೆ ಬಂದನೆಂದರೆ ಸಮರದಲ್ಲಿ ಅವನನ್ನು ಮಣ್ಣು ಮುಕ್ಕಿಸಬಹುದೆಂಬ ಧೈರ್ಯ ಇವರಿಗಿತ್ತು. ಈ ಒಂದು ತಿಂಗಳೂ ಜಗದೇವನು ತನ್ನ ಬಲವನ್ನು ವೃದ್ಧಿಪಡಿಸಿಕೊಳ್ಳುತ್ತಲೇ ಬಂದಿದ್ದ. ಬಲ್ಲಾಳದೇವನು ಹೂಡಿರುವ ಯುದ್ಧ ಚಾಲುಕ್ಯ ಸಾಮ್ರಾಜ್ಯದ ಮೇಲೆ ಎಂಬ ಭೂತಭಯವನ್ನು ಚಕ್ರವರ್ತಿಗೂ ಚಾಲುಕ್ಯ ಸಾಮ್ರಾಜ್ಯದ ಸಾಮಂತರಿಗೂ ಹುಟ್ಟಿಸಿ, ಅವನು ಅವರ ನೆರವನ್ನು ಒದಗಿಸಿಕೊಳ್ಳಲು ರಾಯಭಾರಿಗಳನ್ನು ಕಳಿಸಿದ್ದ. ಹೊಯ್ಸಳರ ಪ್ರಾಬಲ್ಯವನ್ನು ಅಸೂಯೆಯಿಂದ ನೋಡುತ್ತಿದ್ದ ಕೆಲವು ಸಾಮಂತರು ಜಗದೇವನ ಬೆಂಬಲಕ್ಕೆ ಬಂದಿದ್ದರು. ಕನ್ನಡ ನಾಡಿನ ಇತಿಹಾಸದಲ್ಲಿ ಇದೊಂದು ಪರ್ವಕಾಲವಾಗಿತ್ತು. ಅಳಿಯುತ್ತಿದ್ದ ಚಾಲುಕ್ಯ ಸಾಮ್ರಾಜ್ಯದ ಸ್ಥಾನದಲ್ಲಿ ಮತ್ತೊಂದು ಪ್ರಬಲವಾದ ಅರಸೊತ್ತಿಗೆ ನಾಡನ್ನು ದಕ್ಷತೆಯಿಂದ ಆಳುವ ಹೊಣೆಗಾರಿಕೆಯನ್ನು ವಹಿಸಿಕೊಳ್ಳಬೇಕಾಗಿತ್ತು. ಈಗಾಗಲೇ ದೇಶ ಸಾಕಷ್ಟು ಅನಾಯಕವಾಗುವ ಸ್ಥಿತಿಗೆ ಬಂದಿತ್ತು. ಶಕ್ತಿಹೀನ ಸಾಮಂತರು ಸಾಮ್ರಾಟರ ರಕ್ಷಣೆಯಿಲ್ಲದೆ ತಮ್ಮ ಪ್ರಜೆಗಳನ್ನು ದುಷ್ಟ ಆಕ್ರಮಣಕಾರರ ಸುಲಿಗೆ ದರೋಡೆಗಳಿಂದ ರಕ್ಷಿಸಲಾರದೆ ಮುಂದೇನು ಗತಿಯೆಂದು ತಹತಹ ಪಡುತ್ತಿದ್ದರು. ಅಂಥವರ ಸ್ವರಕ್ಷಣೆಗಾಗಿ ಯಾರನ್ನಾದರೂ ಆಶ್ರಯಿಸಬೇಕಾದ ಪ್ರಮೇಯ ಒದಗಿತ್ತು. ಈ ಪರಿಸ್ಥಿತಿಯಲ್ಲಿ ದೋರಸಮುದ್ರದ ಮುತ್ತಿಗೆಗೆ ವಿಶೇಷ ಮಹತ್ವ ದೊರೆಯಿತು. ಮಹಾಮಂಡಲೇಶ್ವರರಾಗಿದ್ದವರು ಹೊಯ್ಸಳರು. ಚೋಳರ ಮೇಲೆ ನಡೆಸಿದ ಯುದ್ಧದಲ್ಲಿ ತಮ್ಮ ಶಕ್ತಿಸಾಹಸಗಳನ್ನು ಚಾಲುಕ್ಯ ವಿಕ್ರಮಾದಿತ್ಯನಿಗೂ ಇತರ ಸಾಮಂತ ನರಪತಿಗಳಿಗೂ ಮನವರಿಕೆ ಮಾಡಿಕೊಟ್ಟವರು. ಈಗ ಅವರು ಚಾಲುಕ್ಯ ಸಾಮಂತರಲ್ಲಿ ಮುಖ್ಯನಾದ ಜಗದೇವನ ಕೋಟೆಯನ್ನು ಮುತ್ತಿರುವುದರ ಅರ್ಥ ಸ್ವಯಂವೇದ್ಯವಾಗಿತ್ತು. ಅವರು ದೋರಸಮುದ್ರವನ್ನು ಗೆದ್ದು ಅಲ್ಲಿ ಉಪಸ್ಥಿತರಾಗಲು ಸಾಧ್ಯವಾದರೆ ಚಾಲುಕ್ಯ ಸಾಮ್ರಾಜ್ಯದ ಚಕ್ರ ಕಳಚಿಬಿದ್ದಂತೆಯೇ ಸರಿ. ಚಾಲುಕ್ಯರ ಆಳ್ವಿಕೆ ಹೋಗಿ ಹೊಯ್ಸಳರ ಆಳ್ವಿಕೆ ಆರಂಭವಾಗುವುದು ಖಂಡಿತ. ಅಲ್ಲದೆ ಹೊಯ್ಸಳರ ಅಳಿವು ಉಳಿವುಗಳ ಮೇಲೂ ಈ ಮುತ್ತಿಗೆ ಪರಿಣಾಮ ಬೀರುವುದಾಗಿತ್ತು. ದೋರಸಮುದ್ರವನ್ನು ಗೆದ್ದರೆ ಹೊಯ್ಸಳ ರಾಜರು ಮಹಾಮಂಡಲೇಶ್ವರ ಪಟ್ಟವನ್ನು ತೃಣೀಕರಿಸಿ ಸ್ವತಂತ್ರ ರಾಜರಾಗಿ ಪಟ್ಟಾಭಿಷಿಕ್ತರಾಗಬಹುದು. ಗೆಲ್ಲದೆ ಸೋತರೆ ತಮಗೆ ಪೃಥ್ವಿಯಲ್ಲಿ ಉಳಿವೇ ಇರುವುದಿಲ್ಲ. ಎರಡೂ ಪಕ್ಷಗಳ ಸಮಯ ಸಂದರ್ಭಗಳು ಹೀಗಿದ್ದುದರಿಂದ ಮುತ್ತಿಗೆಯ ನಿರ್ಧಾರ ಇವರು ಬಯಸಿದಷ್ಟು ಬೇಗ ಆಗುವಂತಿರಲಿಲ್ಲ. 30 ದಿನಗಳು ಕಾದು ಬೇಸರಗೊಂಡಿದ್ದ ಬಿಟ್ಟಿದೇವನು ಅಣ್ಣ ಬಲ್ಲಾಳದೇವನಿಗೆ ಹೇಳಿ ಒಂದು ರಾತ್ರಿ ಮಂತ್ರಾಲೋಚನಾ ಸಭೆ ನಡೆಸಲು ಏರ್ಪಡಿಸಿದ. ಸಭೆಯಲ್ಲಿ ಬಲ್ಲಾಳದೇವ, ಬಿಟ್ಟಿದೇವ, ಗಂಗರಾಜ, ಸಂಧಿವಿಗ್ರಹಿ ಪುಣಿಸಮಯ್ಯ ಮತ್ತು ಸೇನೆಯ ಪ್ರಮುಖ ದಂಡನಾಯಕರು ಕಲೆತು ಪರ್ಯಾಲೋಚನೆ ನಡೆಸಿದರು. ಸಭೆಯ ಆರಂಭದಲ್ಲಿ ಮಹಾಪ್ರಧಾನಿ ಗಂಗರಾಜನು ಪರಿಸ್ಥಿತಿಯನ್ನು ವಿವರಿಸಿ ಅಲ್ಲಿ ಸೇರಿದ್ದವರ ಸಲಹೆಯನ್ನು ಕೇಳಿದ. ಈ ಒಂದು ತಿಂಗಳ ಮುತ್ತಿಗೆಯಲ್ಲಿ ಶತ್ರುಗಳಿಗೆ ಎತ್ತಣಿಂದಲೂ ಆಹಾರ ಪದಾರ್ಥಗಳು ಬರದಂತೆ ತಡೆಗಟ್ಟಿದ್ದೇವೆ. ಕೋಟೆಯಲ್ಲಿನ ಆಹಾರವಿರುವವರೆಗೆ ಅವರು ಪೌರುಷದಿಂದಿರಬಹುದು. ಅನಂತರ ತಾವಾಗಿ ಶರಣಾಗಲೇಬೇಕು. ಯುದ್ಧವಿಲ್ಲದೆ, ರಕ್ತಪಾತವಿಲ್ಲದೆ ಶತ್ರುವನ್ನು ಹಣ್ಣು ಮಾಡಲು ಇದು ಉತ್ತಮವಾದ ಮಾರ್ಗ ಎಂದು ಗಂಗರಾಜನು ಮುತ್ತಿಗೆಯ ಅವಧಿ ಹೆಚ್ಚಿದುದಕ್ಕೆ ಕಾರಣವನ್ನು ವಿವರಿಸಿದ. ಮಹಾಪ್ರಧಾನಿಗಳ ಯುದ್ಧತಂತ್ರವನ್ನು ನಾನು ಟೀಕಿಸುತ್ತಿದ್ದೇನೆಂದು ಭಾವಿಸಬಾರದು. ಈ ತಂತ್ರ ಸಾತ್ವಿಕರ ವಿಷಯದಲ್ಲಿ ಬಳಸಬಹುದಾದುದು. ನಮ್ಮ ಗ್ರಾಮಗಳನ್ನು ಕೊಳ್ಳೆಹೊಡೆದು ನಿರ್ದಾಕ್ಷಿಣ್ಯವಾಗಿ ಹೆಂಗಸರು ಮಕ್ಕಳೆನ್ನದ ಜನರ ಕೊಲೆ ಸುಲಿಗೆ ನಡೆಸಿದವರ ವಿಷಯದಲ್ಲಿ ಈ ಔದಾರ್ಯವನ್ನು ನಾನು ಒಪ್ಪುವುದಿಲ್ಲ. ಈಗಾಗಲೇ ಸಾಕಷ್ಟು ಅವಕಾಶವನ್ನು ಜಗದೇವನಿಗೆ ಕೊಟ್ಟಾಗಿದೆ. ಇನ್ನು ತಡಮಾಡದೆ ಕೋಟೆಯನ್ನೇರಿ ಒಳಕ್ಕೆ ನುಗ್ಗಲು ಸನ್ನಾಹ ನಡೆಸಬೇಕು. ಸುಮ್ಮನೆ ಕುಳಿತು ಕುಳಿತು ತೋಳುಗಳು ಜಿಡ್ಡುಕಟ್ಟಿವೆ. ಮಹಾರಾಜರು ಅಪ್ಪಣೆ ಮಾಡಿದರೆ ಲಗ್ಗೆ ಹತ್ತಲು ನಾನೇ ಮುಂದಾಗುತ್ತೇನೆ ಎಂದು ಬಿಟ್ಟಿದೇವನು ಪೌರುಷದಿಂದ ಹೇಳಿದ. ಕುಮಾರರು ಹೇಳುವ ಮಾತು ಸಮಂಜಸವಾಗಿದೆ. ಕೋಟೆಯಲ್ಲಿನ ಸೇನೆ ಈಗಾಗಲೇ ಅಸಮಾಧಾನಗೊಂಡಿವೆಯೆಂದು ನಮ್ಮ ಗೂಢಚಾರರಿಂದ ಸುದ್ದಿ ಬರುತ್ತಿವೆ. ಈಗ ಲಗ್ಗೆ ಹತ್ತುವುದರಿಂದ ನಮಗೆ ಜಯ ಲಭಿಸುವುದು ಸಾಧ್ಯ ಎಂದು ಸಂಧಿವಿಗ್ರಹಿ ಪುಣಿಸಮಯ್ಯ ಅಭಿಪ್ರಾಯಪಟ್ಟ. ಅಂದು ಮಾತಾಡಿದ ದಂಡನಾಯಕರಲ್ಲಿ ಬಹುಮಂದಿ ಬಿಟ್ಟಿದೇವನ ಮಾತನ್ನು ಪುಷ್ಟೀಕರಿಸಿದರು. ಒಟ್ಟಿನಲ್ಲಿ ಮಾರನೆಯ ದಿನವೇ ಕೋಟೆಯನ್ನು ಮೂರು ಕಡೆಗಳಿಂದ ಮುತ್ತಿ ಲಗ್ಗೆ ಹತ್ತಬೇಕೆಂದೂ, ಪ್ರಾಣದಾಸೆಯಿಂದ ಯಾರಾದರೂ ಓಡಿಹೋಗುವವರಿದ್ದರೆ ಅವರ ಸಲುವಾಗಿ ಕೋಟೆಯ ಒಂದು ಭಾಗವನ್ನು ತೆರವಾಗಿ ಬಿಟ್ಟಿರಬೇಕೆಂದೂ ಇತ್ಯರ್ಥವಾಯಿತು. ಗಂಗರಾಜರು ಒಂದು ಕಡೆ, ಬಲ್ಲಾಳದೇವನು ಒಂದು ಕಡೆ, ಬಿಟ್ಟಿದೇವನು ಒಂದು ಕಡೆ ಸೇನೆಯನ್ನು ನುಗ್ಗಿಸತಕ್ಕುದೆಂದು ಗೊತ್ತುಮಾಡಿ ಆಯಿತು. ಯುದ್ಧವು ಮುಖಾಮುಖಿಯಾಗಿ ನಡೆಯುವಾಗ ನಿರಾಯುಧರನ್ನಾಗಲಿ, ಶರಣಾಗತರಾದವರನ್ನಾಗಲಿ, ಭೀತಿಯಿಂದ ಓಡಿಹೋಗುವವರನ್ನಾಗಲಿ, ನೆಲಮುಟ್ಟಿದವರನ್ನಾಗಲಿ ಕೊಲ್ಲಕೂಡದೆಂದು ತಮ್ಮ ಸೈನಿಕರಿಗೆ ಸಾರಿ ಹೇಳಬೇಕೆಂದು ಆಯಾ ದಂಡನಾಯಕರುಗಳಿಗೆ ತಿಳುವಳಿಕೆ ಕೊಟ್ಟುದಾಯಿತು. ಮಾರನೆಯ ದಿನ ಬೆಳಕು ಹರಿಯುವುದರೊಳಗಾಗಿ ಹೊಯ್ಸಳ ಸೈನಿಕರು ಕೋಟೆಯನ್ನೇರಲು ಅವಶ್ಯಕವಾದ ಹಗ್ಗ ಏಣಿಗಳನ್ನೂ ಸೊಂಟಕ್ಕೆ ಹಗ್ಗವನ್ನು ಕಟ್ಟಿದ ಉಡಗಳನ್ನೂ ಸಿದ್ಧಪಡಿಸಿಕೊಂಡು ಶಿಬಿರದಿಂದ ತಮ್ಮ ತಮ್ಮ ದಂಡನಾಯಕರೊಡನೆ ಹೊರಬಿದ್ದರು. ಅವರು ಯುದ್ಧಕ್ಕೆ ಹೊರಟುದನ್ನು ಸೂಚಿಸುತ್ತ ರಣಕಹಳೆ ಭೇರಿಗಳು ಮೊಳಗಿದವು. ಗಂಗರಾಜನೂ ಬಲ್ಲಾಳದೇವನೂ ಆನೆಗಳ ಮೇಲೆ ಕುಳಿತು ತಮ್ಮ ಪಡೆಗಳನ್ನು ನಡೆಸುತ್ತ ಹೊರಟರು. ಬಿಟ್ಟಿದೇವನು ತನ್ನ ಕುದುರೆಯೇರಿ ನಾಲ್ಕು ಆನೆಗಳನ್ನು ಮುಂದೆ ಬಿಟ್ಟುಕೊಂಡು ತನಗಾಗಿ ನಿರ್ದಿಷ್ಟವಾಗಿದ್ದ ಕೋಟೆಯ ಬಾಗಿಲ ಕಡೆಗೆ ನಡೆದ. ಹೊಯ್ಸಳರ ಸೇನೆ ಇದ್ದಕ್ಕಿದ್ದಂತೆ ಮೂರು ಕಡೆಗಳಿಂದಲೂ ಮುತ್ತಿಗೆ ಹಾಕಿದುದರಿಂದ ಕೋಟೆಯಲ್ಲಿದ್ದ ಜನರು ಅಧೀರರಾದರು. ಇವರು ಲಗ್ಗೆ ಹತ್ತುತ್ತಿದ್ದ ಪ್ರದೇಶಗಳಿಗೆ ತಮ್ಮ ಸೈನಿಕರನ್ನು ನುಗ್ಗಿಸಿ ಮೇಲಿನಿಂದ ಕಲ್ಲುಗುಂಡುಗಳನ್ನು ಸುರಿಸತೊಡಗಿದರು. ಅವರ ಕಡೆಯ ಬಿಲ್ಲಾಳ್ಗಳು ಬಾಣಗಳ ಮಳೆಗರೆದರು. ಅವರು ಎಷ್ಟೇ ಪ್ರಯತ್ನಿಸಿದರೂ ಮೂರು ದಿಕ್ಕುಗಳಲ್ಲೂ ಕೋಟೆಯನ್ನು ಒಂದೇ ಸಮನಾಗಿ ರಕ್ಷಿಸಿಕೊಳ್ಳುವುದು ಕಷ್ಟವಾಯಿತು. ಇಷ್ಟರಲ್ಲಿ ಬಿಟ್ಟಿದೇವನ ಆನೆಗಳು ತಮ್ಮ ಎದುರಿಗೆ ಬರುತ್ತಿದ್ದ ಬಾಣಗಳ ಹೊಡೆತವನ್ನು ಲಕ್ಷಿಸದೆ ಕೋಟೆಯ ಬಾಗಿಲವರೆಗೆ ಬಂದು ತಮ್ಮ ಕುಂಭಸ್ಥಳದಿಂದ ಬಾಗಿಲನ್ನು ನೂಕಲಾರಂಭಿಸಿದವು. ಬಾಗಿಲಿಗೆ ಭದ್ರಪಡಿಸಿದ್ದ ಮೊನಚಾದ ಕಬ್ಬಿಣದ ಮೊಳೆಗಳು ಆನೆಗಳ ಕುಂಭಸ್ಥಳಕ್ಕೆ ಚುಚ್ಚದಂತೆ ಅವಕ್ಕೆ ಬಲವಾದ ಲೋಹದ ರಕ್ಷೆಯನ್ನು ಒದಗಿಸಿತ್ತು. ಇವುಗಳ ಒತ್ತಡಿಗೆ ಕೋಟೆ ಬಾಗಿಲು ತಡೆಯದಾಯಿತು. ಕೋಟೆಯ ಬಾಗಿಲು ಒಡೆದು ಹೊಯ್ಸಳರ ಸೇನೆ ಒಳಕ್ಕೆ ನುಗ್ಗಲು ಆರಂಭಿಸಿದುದನ್ನು ಕಂಡ ದೋರಸಮುದ್ರದ ಸೈನಿಕರು ತಮಗಿನ್ನು ಸೋಲು ನಿಶ್ಚಯವೆಂದು ತಿಳಿದರು. ಈ ಸುದ್ದಿ ಕೇಳಿದ ಜಗದೇವನು ಪ್ರಾಣ ಉಳಿಸಿಕೊಳ್ಳುವುದಕ್ಕಾಗಿ ಪಲಾಯನ ಮಾಡಿದ. ಅವನ ದಂಡನಾಯಕರೂ ಅವನನ್ನು ಅನುಸರಿಸಿದರು. ಮಧ್ಯಾಹ್ನದೊಳಗಾಗಿ ಕೋಟೆಯು ಸಂಪೂರ್ಣವಾಗಿ ಹೊಯ್ಸಳರ ಕೈವಶವಾಯಿತು. ಬಿಟ್ಟಿದೇವನು ಅರಮನೆಗೆ ಮುತ್ತಿಗೆ ಹಾಕಿ ರಾಜಭಂಡಾರವನ್ನು ಕೈವಶ ಮಾಡಿಕೊಂಡ. ಮತ್ತು ಜಗದೇವನ ಸಂಸಾರದವರನ್ನು ಗೌರವದಿಂದ ಮಾತಾಡಿಸಿ ತಮ್ಮ ದೆಸೆಯಿಂದ ಹೆದರುವ ಅವಶ್ಯಕತೆ ಇಲ್ಲವೆಂದೂ ಅವರು ಎಲ್ಲಿಗೆ ಹೋಗಲು ಅಪೇಕ್ಷಿಸಿದರೆ ಅಲ್ಲಿಗೇ ಅವರನ್ನು ಸುರಕ್ಷಿತವಾಗಿ ತಾನು ಕಳಿಸಿಕೊಡುವುದಾಗಿಯೂ ಧೈರ್ಯ ಹೇಳಿದ. ಭಂಡಾರವನ್ನು ವಶಪಡಿಸಿಕೊಳ್ಳುತ್ತಿದ್ದಾಗ ಬಿಟ್ಟಿದೇವನಿಗೆ ಆಚಾರ್ಯರು ಹೇಳಿದ್ದ ಮಾತು ನೆನಪಿಗೆ ಬಂತು. ದೋರಸಮುದ್ರ ತಮಗೆ ಸೇರುವುದನ್ನು ಅವರು ಆ ದಿನವೇ ಹೇಳಿದ್ದರು. ಉಳಿದ ಮಾತುಗಳು? ಮುತ್ತಿಗೆಯ ಕಾಲದ 30 ದಿನಗಳೂ ಬಿಟ್ಟಿದೇವನ ಮನಸ್ಸು ನಾನಾ ವಿಚಾರಗಳ ತರ್ಕದಲ್ಲಿ ತೊಡಗಿತ್ತು. ಬಪ್ಪರಸನು ವಿನೋದಕ್ಕಾಗಿ ಆಡಿದ ಮಾತು ಪದೇ ಪದೇ ನೆನಪಿಗೆ ಬರುತ್ತಿತ್ತು. ಹಿಂಸೆ ಮಾಡಬಾರದೆಂದು ಬಾಯಲ್ಲಿ ಹೇಳುವುದು, ಕೈಯಲ್ಲಿ ಕತ್ತಿ ಹಿಡಿದು ಯುದ್ಧಕ್ಕೆ ಹೊರಡುವುದು ಇದೆಂಥ ವಿರೋಧಾಭಾಸ!
ಜಿನಧರ್ಮ ಅತಿ ಶ್ರೇಷ್ಠವಾದ ಧರ್ಮ ನಿಜ. ಮಾನವನನ್ನು ದೇವನನ್ನಾಗಿ ಮಾಡಬಲ್ಲ ಅನೇಕ ಉದಾತ್ತ ತತ್ವಗಳನ್ನು ಅದು ಬೋಧಿಸುತ್ತದೆ. ಪರಮ ಸಾತ್ವಿಕ ಧರ್ಮ ಅದು. ಆದರೆ ಅದರ ಅನುಸರಣೆ ಸರಿಯಾಗಿ ನಡೆಯುತ್ತಿದೆಯೇ? ಲೋಕ ವ್ಯವಹಾರಗಳನ್ನು ತ್ಯಜಿಸಿದ ವಿರಕ್ತರು ಅದನ್ನು ಪಾಲಿಸಲು ಸಾಧ್ಯ. ತನ್ನಂಥ ವೀರರು ಅದನ್ನು ಪಾಲಿಸುವುದು ಹೇಗೆ? ದುಷ್ಟ ಜಂತುವನ್ನು ಸಹ ಕೊಲ್ಲಬೇಡಿ, ಎಲ್ಲಿಯಾದರೂ ದೂರದಲ್ಲಿ ತೆಗೆದುಕೊಂಡು ಹೋಗಿಬಿಡಿ ಎಂದು ಈ ಧರ್ಮ ಹೇಳುತ್ತದೆ. ರಾಜ್ಯವಾಳುತ್ತಾ ಪ್ರಜಾರಕ್ಷಣೆ ಮಾಡಬೇಕಾದ ಅರಸನಿಂದ ಇದು ಸಾಧ್ಯವೇ? ತಪ್ಪು ಮಾಡಿದವರನ್ನು ಶಿಕ್ಷಿಸಲೇಬೇಕು. ಇಲ್ಲವಾದರೆ ತಪ್ಪನ್ನು ಮಾಡಲು ಜನರು ಹಿಂಜರಿಯುವುದಿಲ್ಲ. ಆತ್ಮ ಸಂರಕ್ಷಣಾರ್ಥವಾಗಿ, ಪ್ರಜಾರಕ್ಷಣಾರ್ಥವಾಗಿ, ಹಲವು ವೇಳೆ ಧರ್ಮ ಸಂರಕ್ಷಣಾರ್ಥವಾಗಿ ಯುದ್ಧ ಮಾಡಲೇಬೇಕು. ಯುದ್ಧವೆಂದರೆ ಕೊಲೆ, ರಕ್ತಪಾತ. ಇವು ಬೇಡವೆಂದರೆ ರಾಜ್ಯವಾಳುವುದೂ ಬೇಡವೆಂದ ಹಾಗಾಯಿತು. ಶಿಷ್ಟರಕ್ಷಣೆ ಮಾಡಬೇಕಾದರೆ ದುಷ್ಟಶಿಕ್ಷಣವೂ ಆಗಬೇಕು. ಜಿನಧರ್ಮಕ್ಕೆ ಇದು ವಿರೋಧ. ಈ ವಿಷಯದಲ್ಲಿ ಗುರುಗಳಾದ ಶುಭಚಂದ್ರ ಸಿದ್ಧಾಂತದೇವರು ಏನು ಹೇಳುತ್ತಾರೆ? ಗುರುಗಳ ವಿಷಯ ನೆನಪಿಗೆ ಬರುತ್ತಲೇ ತಾವು ತೊಂಡನೂರನ್ನು ಬಿಟ್ಟು ವಿಜಯಯಾತ್ರೆ ಹೊರಟಾಗ ಮುನಿಗಳು ಶಾಂತಿನಾಥನ ಪ್ರಸಾದವನ್ನೂ ಶಾಂತ್ಯುದಕವನ್ನೂ ತಮಗೆ ಕಳಿಸಿಕೊಟ್ಟು ತಮ್ಮ ವಿಜಯಯಾತ್ರೆಯು ಫಲಪ್ರದವಾಗಲೆಂದೂ ಜಿನಧರ್ಮವು ವರ್ಧಿಸಲೆಂದೂ ಹೇಳಿಕಳಿಸಿದ ಮಾತುಗಳು ನೆನಪಿಗೆ ಬಂದವು. ಯುದ್ಧಮಾಡಿ ಜಯಗಳಿಸುವುದು ಜಿನಧರ್ಮಕ್ಕೆ ವಿರೋಧವಲ್ಲವೇ? ಇಂಥ ಯೋಚನೆಗಳು ಒಂದು ಕಡೆ. ಮತ್ತೊಂದು ಕಡೆ ಶಾಂತಲೆಯನ್ನು ಕುರಿತ ಜಿಜ್ಞಾಸೆ. ಶಾಂತಲೆಯು ರಾಜವಂಶದವಳಲ್ಲ. ಕುಲೀನವೆಂದು ಪರಿಗಣಿತವಾದ ಯಾವುದೊಂದು ಜಾತಿಗಾಗಲಿ ಸೇರಿದವಳೂ ಅಲ್ಲ. ಅದು ಸಮುದ್ರದ ಕುಲ. ಶಾಂತಲೆಯ ತಾತ ಬಲದೇವ ದಂಡನಾಯಕ ಜೈನ. ತಂದೆ ಮಾರಸಿಂಗಯ್ಯ ಶೈವ. ತಾಯಿ ಮಾಚಿಕಬ್ಬೆ ಜೈನಳು. ಶಾಂತಲೆ ಆರಾಧಿಸುವುದು ಪಾರ್ವತಿಯನ್ನು. ನರ್ತಕಿಯರ ಮನೆತನ ಕಲಾದೃಷ್ಟಿಯಿಂದ ಎಷ್ಟೋ ಉಚ್ಚವರ್ಗದ್ದಾದರೂ ಸಮಾಜದ ದೃಷ್ಟಿಯಲ್ಲಿ ಅದಕ್ಕೆ ಪೂಜ್ಯತೆ ಇಲ್ಲ. ಅಂಥ ಮನೆತನದ ಹೆಣ್ಣನ್ನು ತಾನು ಮದುವೆಯಾಗುವೆನೆಂದರೆ ನಮ್ಮ ಮನೆಯವರು ಒಪ್ಪಲಾರರು. ಇದುವರೆಗೆ ಬಪ್ಪರಸನು ಈ ವಿಷಯವನ್ನು ರಾಜಮಾತೆಯವರಲ್ಲಿ ಪ್ರಸ್ತಾಪ ಮಾಡಿರಬೇಕು. ಬಪ್ಪರಸನ ಜಾಣ್ಮೆ ಅವರ ಮುಂದೆ ನಡೆಯುವುದೇ ಇಲ್ಲ. ಪೂರ್ವದ ಸಂಪ್ರದಾಯದಲ್ಲಿ ಬೆಳೆದು ಬಂದಿರುವ ಅವರು ಈ ಸಂಬಂಧಕ್ಕೆ ಒಪ್ಪಿಗೆ ಕೊಡುವುದು ಕಷ್ಟ. ಆ ಸಂದರ್ಭದಲ್ಲಿ ತಾನೇನು ಮಾಡಬೇಕು? 30 ದಿನಗಳೂ ಬಿಟ್ಟಿದೇವನ ತಲೆಯಲ್ಲಿ ಇವೆರಡೂ ಸಮಸ್ಯೆಗಳು ಹೋರಾಟ ನಡೆಸುತ್ತಿದ್ದವು. ಜಿನಧರ್ಮ ಎಷ್ಟೇ ಉತ್ತಮ ಧರ್ಮವಾದರೂ ಅದರ ಅನುಸರಣೆ ತನಗೆ ಕಷ್ಟವಾಗಿರುವಾಗ ತಾನು ಜೈನನೆಂದು ಹೇಳಿಕೊಳ್ಳಲು ಅವನ ಮನಸ್ಸು ಪ್ರತಿಭಟಿಸುತ್ತಿತ್ತು. ಹಾಗೆಯೇ ಎಷ್ಟೋ ತೊಡಕುಗಳು ಬಂದರೂ ಶಾಂತಲೆಯನ್ನು ಬಿಡಬಾರದೆಂದು ಮನಸ್ಸು ದೃಢಗೊಳ್ಳುತ್ತಿತ್ತು.
ದೋರಸಮುದ್ರವನ್ನು ಗೆದ್ದ ಅನಂತರ ಅದರ ಆಡಳಿತವನ್ನು ಕ್ರಮಪಡಿಸಿ ಅಲ್ಲಿನ ಜನತೆಗೆ ತಮ್ಮ ವಿಷಯದಲ್ಲಿ ಅಭಿಮಾನ ಮೂಡುವುದಕ್ಕೆ ಅವಶ್ಯಕವಾದ ಏರ್ಪಾಡುಗಳನ್ನು ಮಾಡಲು ಗಂಗರಾಜರನ್ನು ಕೆಲವು ಸೇನೆ ಸಹಿತ ಅಲ್ಲಿ ಬಿಟ್ಟು ಬಲ್ಲಾಳದೇವನೂ ಬಿಟ್ಟಿದೇವನೂ ತೊಂಡನೂರಿಗೆ ಹಿಂದಿರುಗುವ ಯೋಚನೆ ಮಾಡಿದರು. ರಾಜ್ಯ ನಿರ್ವಹಣೆಯಲ್ಲಿ ದೂರದೃಷ್ಟಿಯಿದ್ದ ಗಂಗರಾಜನು ದೋರಸಮುದ್ರದ ಆಯಕಟ್ಟನ್ನು ನೋಡಿ ತಮ್ಮ ರಾಜಧಾನಿಯನ್ನು ತೊಂಡನೂರಿನಿಂದ ಇಲ್ಲಿಗೆ ಬದಲಾಯಿಸುವುದು ಉತ್ತಮವೆಂದು ಸೂಚಿಸಿದ. ಅದರಿಂದ ಅದುವರೆಗೆ ರಾಜಧಾನಿಯ ನಿವಾಸಿಗಳೆಂದು ಹೆಮ್ಮೆಪಡುತ್ತಿದ್ದ ಇಲ್ಲಿನ ಜನರ ಮನಸ್ಸಿಗೂ ಒಂದು ರೀತಿಯ ಸಮಾಧಾನವಾಗುವುದಾಗಿತ್ತು. ಬಲ್ಲಾಳದೇವನೂ ಬಿಟ್ಟಿದೇವನೂ ಈ ಸಲಹೆಯನ್ನು ಕೂಲಂಕುಷವಾಗಿ ವಿಮರ್ಶೆ ಮಾಡಿ ಅದಕ್ಕೆ ತಮ್ಮ ಅನುಮತಿಯನ್ನು ಕೊಟ್ಟರು. ಅದರಿಂದ ಹೊಸಬೀಡಿನಲ್ಲಿ ತಾವು ಬಂದು ನೆಲೆಸುವುದಕ್ಕೆ ಅವಶ್ಯಕವಾದ ಅರಮನೆಯ ನಿರ್ಮಾಣ ಇತ್ಯಾದಿ ವ್ಯವಸ್ಥೆಗಳನ್ನು ಗಂಗರಾಜರೇ ವಹಿಸಿಕೊಳ್ಳಬೇಕಾಯಿತು. ಇಷ್ಟು ಏರ್ಪಾಡು ಮಾಡಿ ಸಹೋದರರಿಬ್ಬರೂ ಸೇನೆಯ ಒಂದು ಭಾಗವನ್ನು ತೆಗೆದುಕೊಂಡು ತೊಂಡನೂರಿಗೆ ಹಿಂದಿರುಗಿದರು.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.